Hi friends, welcome back to Kalavathi Kumar's kitchen. ಇವತ್ತು ನಾನು ಸಿಂಪಲಾಗಿ ಈಸಿಯಾಗಿ ಒಂದು ಹೆಲ್ತಿ ಸಲಾಡ್ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಬಂದು ನಾನು ಬೇಯಿಸಿ ಇಟ್ಟಿರುವ ಹಸಿ ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ. ಸುಮಾರು 1 ಕಪ್ ಆಗಷ್ಟು ತೊಗೊಂಡಿದ್ದೀನಿ. ಮತ್ತು 1 ಕಪ್ ಆಗಷ್ಟು ನಾನು ಸೌತೆಕಾಯಿ ತೊಗೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಒಂದು ಈರುಳ್ಳಿ ಮತ್ತು ಒಂದು ಹಸಿಮೆಣ್ಸಿನ್ಕಾಯಿ. ಇದು ಸ್ವಲ್ಪ ಖಾರ ಕಮ್ಮಿ ಇದೆ, ಸ್ವಲ್ಪ ದಪ್ಪ ನಾನು ಹಚ್ಚಿಟ್ಕೊಂಡಿದ್ದೀನಿ. ಯಾಕಂದ್ರೆ ತಿನ್ನೋದನ್ನ ಸೈಡ್ಗೆ ಇಡ್ಬೋದು, ಮಕ್ಕಳೆಲ್ಲ ತಿಂತಾ ಇರ್ತಾರೆ. ಅಥವಾ ನೀವು ಇದ್ರ ಬದಲು ನೀವು ಪೆಪ್ಪರ್ ಪುಡಿ ಅಥವಾ ಖಾರದ ಪುಡಿ ಯೂಸ್ ಮಾಡ್ಬೋದು. 1 ಕಪ್ ಆಗಷ್ಟು ದಾಳಿಂಬೆ ತೊಗೊಂಡಿದ್ದೀನಿ. ಮತ್ತು 1 ಕಪ್ ಒಂದು ಕ್ಯಾರೆಟ್, ಮೀಡಿಯಮ್ ಸೈಜ್ ಒಂದು ಕ್ಯಾರೆಟ್ ತುರಿದು ಇಟ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜು ಟೊಮೆಟೊ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ನಿಂಬೆ ರಸ ಬೇಕಾಗುತ್ತೆ, ಸ್ವಲ್ಪ ಕೊತ್ತಂಬರಿ. ನೀವು ಬೇಕು ಅಂದರೆ ಚಾಟ್ ಮಸಾಲ ಯೂಸ್ ಮಾಡ್ಬೋದು. ನಾನು ಚಾಟ್ ಮಸಾಲ ಯೂಸ್ ಮಾಡ್ತಾಯಿಲ್ಲ, ನಿಮ್ಮ ಆಪ್ಷನ್ನು. ಹೀಗೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಬೌಲ್ ತೊಗೊಂಡು ನಾವು ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳೋದಷ್ಟೇ, ಇನ್ನೇನಿಲ್ಲ. ಚಟ್ಪಟ್ಟಾಗಿ ಎಲ್ಲ ರೆಡಿ ಮಾಡಿಕೊಂಡ್ರೆ ಬೇಗ ನಾವು ಮಾಡ್ಬೋದು. ಯಾಕಂದರೆ ಸೌತೆಕಾಯಿ ಮತ್ತು ಕಡಲೆಕಾಯಿ, ಹಸಿ ಕಡಲೆಕಾಯಿ, ಬೇಯಿಸಿದ ಕಡಲೆಕಾಯಿ ಬೀಜ ಇದೆಲ್ಲ ತುಂಬ ಪ್ರೋಟೀನ್ ಜಾಸ್ತಿ ಇರುತ್ತೆ. ಮತ್ತು ಈ ಸಮ್ಮರ್ ಆಗಿರೋದ್ರಿಂದ ನಮಗೆ ಈ ಥರ ಹೆಲ್ತಿ ಸಲಾಡ್ ಮಾಡ್ಕೊಂಡು ತಿನ್ನೋದು ಒಳ್ಳೆಯದು, ಹೊರಗಡೆ ತಿನ್ನೋದಕ್ಕಿಂತ. ದಾಳಿಂಬೆ ನಿಮ್ಗೆ ಯಾವ ಹಣ್ಣು ಜಾಸ್ತಿ ಇಷ್ಟ ಅದು ನೀವು ಜಾಸ್ತಿ ತೊಗೊಬೋದು, ಏನು ತೊಂದರೆ ಇಲ್ಲ. ಇಷ್ಟೇ ಮೆಜರ್ಮೆಂಟಲ್ಲಿ ತೊಗೋಬೇಕು ಅನ್ನೋದು ಏನಿಲ್ಲ. ನೀವು ಕ್ಯಾರೆಟ್ ಅಷ್ಟೇ ಕಣ್ಣಿಗೆ ತುಂಬ ಒಳ್ಳೆಯದು. ಟೊಮೆಟೊ ಪ್ರತಿಯೊಂದೂ ಮನೇಲೇ ಮಕ್ಕಳಿರೋದ್ರಿಂದ ಈ ಥರ ಸಲಾಡ್ ಮಾಡಿ ಕೊಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ನಿಮ್ಮ ಆಪ್ಷನ್, ನಿಮ್ಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಒಂದು ಅರ್ಧ ಸ್ಪೂನ್ ಆಗಷ್ಟು ಸೇರಿಸ್ತಾ ಇದ್ದೀನಿ. ಮತ್ತು ನಿಂಬೆ ರಸ ಸ್ವಲ್ಪ, ಹುಳಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು. ನೀವು ಬೇಕು ಅಂದರೆ ನೀವು ಚಾಟ್ ಮಸಾಲಾನು ಯೂಸ್ ಮಾಡ್ಬೋದು. ಚಟ್ಪಟ್ಟಾಗಿ ಎಲ್ಲ ರೆಡಿ ಮಾಡಿಕೊಂಡ್ರೆ ಆರಾಮಾಗಿ ಡಯಟ್ ಮಾಡೋರಿಗೆಲ್ಲ ತುಂಬ ಒಳ್ಳೆ ಸಲಾಡ್ ಇದು. ಆರಾಮಾಗಿ ಮಧ್ಯಾಹ್ನ ಊಟದ ಬದಲು ಈ ಥರ ಒಂದೊಂದು ಕಪ್ಪು ನೀವು ಆರಾಮಾಗಿ ತಿನ್ಬೋದು. ನೀವು ಯಾವಾಗನ ಮಾಡಿಕೊಂಡು ತಿನ್ಬೋದು, ಇದು ಏನು ತೊಂದರೆ ಇಲ್ಲ. ಅಂದರೆ ಎಲ್ಲ ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಟ್ರೆ ಸಿಂಪಲಾಗಿ ಈಸಿಯಾಗಿ ಒಂದು ಹೆಲ್ತಿ ಸಲಾಡ್ ರೆಡಿ ಆಗುತ್ತೆ. ಪ್ರೋಟೀನು ಮತ್ತು ಪ್ರೋಟೀನ್ ರಿಚ್ ಇದೆ, ಮತ್ತು ಸೌತೆಕಾಯಿ ಇದೆ, ಕ್ಯಾರೆಟ್ ಇದೆ, ಈರುಳ್ಳಿ ಇದೆ, ಟೊಮೆಟೊ ಇದೆ. ಇದೆಲ್ಲ ಯಾವುದು ಕೆಮಿಕಲ್ಸ್ ಇಲ್ಲ, ಎಲ್ಲ ನಾರ್ಮಲಾಗಿ ಮನೇಲೇ ನಾವು ಯಾವುದು ಯೂಸ್ ಮಾಡ್ತಿರೋ ಅಡುಗೆನಲ್ಲಿ ಅದರಲ್ಲೇ ನಾವು ಸಿಂಪಲಾಗಿ ಈಸಿಯಾಗಿ ಒಂದು ಸಲಾಡು ಮಾಡ್ಕೊಬೋದು. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ, ರೆಡಿಯಾಗಿದೆ. ಕಲರ್ ಕಾಂಬಿನೇಷನು ತುಂಬ ಚೆನ್ನಾಗಿದೆ. ಟೊಮೆಟೊ ಮತ್ತು ದಾಳಿಂಬೆ, ಕ್ಯಾರೆಟು, ಕೊತ್ತಂಬರಿ ಎಲ್ಲ ಕಾಂಬಿನೇಷನು ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ನಾನು ಕಮೆಂಟ್ ಮಾಡಿ ತಿಳಿಸಿ. ನೀವು ಬೇಕು ಅಂದರೆ ಮೊಳಕೆ ಬರ್ಸಿದ್ದು ಹೆಸರು ಕಾಳು ನೀವು ಸೇರಿಸ್ಕೊಬೋದು. Thank you friends.